ಒಂದು ಮೂರ್ನಾಲ್ಕು ಗಂಟೆಗಳಿಗೆ ಒಮ್ಮೊಮ್ಮೆ ಆದ್ರೂ ಒಂದೊಂದು ಹನಿ ಹಾಕ್ತಾ ಬನ್ನಿ. ಇದರಿಂದ ಮಗುವಿನ ನೇಸಲ್ ಪ್ಯಾಸೇಜ್ ಏನಿರುತ್ತಲ್ಲ ಕ್ಲಿಯರ್ ಆಗುತ್ತೆ. ಇದು ಏನ್ ಮಾಡ್ಬೇಕು ಅಂತ ತಿಳ್ಕೋದು ಎಷ್ಟು ಮುಖ್ಯ ಆಗಿರುತ್ತಲ್ಲ, ಅದೇ ಟೈಪ್ ಏನ್ ಮಾಡ್ಬಾರ್ದು ಅಂದ್ರೆ ನಿಮ್ ಮಗುವಿಗ ನೆಗಡಿ ಅಥವಾ ಕೆಮ್ಮಾದಾಗ ಏನ್ ಮಾಡ್ಬಾರ್ದು. ಏನಾದ್ರೂ ಇನ್ಫೆಕ್ಷನ್ ಆಯ್ತು ಇಲ್ಲ ಸೈಡ್ ಎಫೆಕ್ಟ್ಸ್ ಆಯ್ತು ಅಂತಂದ್ರೆ ಅನುಭವಿಸೋದು ನಿಮ್ ಮಗು ತಾನೆ. ಸೊ ಹಾಗಾಗಿ hello, welcome back to my channel. ಚಳಿಗಾಲ ಬಂತು ಅಂದ್ರೆ ಅಮ್ಮಂದಿರ ದೊಡ್ಡ ಪ್ರಾಬ್ಲಮ್ ಅಂತಂದ್ರೆ ಮಗುವಿನ ನೆಗಡಿ, ಕೆಮ್ಮು, ಕಫ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ ಮಗುವಿನ ಕೆಮ್ಮು ಮತ್ತೆ ಕಫನ್ನ ಯಾವ ರೀತಿ ತಡೆಗಟ್ಟಬಹುದು, ಯಾಕೆ ಬರುತ್ತೆ, ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ, ಇವೆಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ಕೊಂತಾ ಹೋಗೋಣ. ಫಸ್ಟ್ಲಿ ಯಾವುದೇ ಒಂದು ಪ್ರಾಬ್ಲಮ್ಗೆ ಆ ಪ್ರಾಬ್ಲಮ್ ಯಾಕಾಗುತ್ತೆ ಅಂತ ತಿಳ್ಕೊಂಡ್ರೆ ಅರ್ಧ ಸೊಲ್ಯೂಷನ್ ಸಿಕ್ಕಾಗುತ್ತಲ್ಲ. ಸೊ ಹಾಗಾಗಿ ನಿಮ್ ಮಗುವಿಗೆ ನೆಗಡಿ ಅಥವಾ ಈ ಕಫ ಕೆಮ್ಮು ಯಾಕಾಗುತ್ತೆ ಅಂತಂತ ತಿಳ್ಕೊಂತಾ ಹೋಗೋಣ. ಫಸ್ಟ್ ಒನ್ ಅಂದ್ರೆ ಕೋಲ್ಡ್ ವೆದರ್, ಅಂದ್ರೆ ಚಳಿಗಾಲದಲ್ಲಿ ಆಬ್ವಿಯಸ್ಲಿ ಎಷ್ಟೊಂದು ತಣ್ಣನ ವಾತಾವರಣ, ಅದ್ರಲ್ಲೂ ಈ ವರ್ಷ ಅಂತೂ ತುಂಬಾ ಅಂದ್ರೆ ತುಂಬಾ ಚಳಿ ಇದೆ. ಈ ತಂಪನೆ ವಾತಾವರಣಕ್ಕಂತೂ ಮಗುವಿಗೆ ಬೇಗ ಈ ನೆಗಡಿ ಮತ್ತೆ ಕೆಮ್ಮು ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಒಂದ್ ಇದೊಂದು ಮೇನ್ ರೀಸನ್ ಆದ್ರೆ, ಸೆಕೆಂಡ್ ಒನ್ ಅಂದ್ರೆ ವೈರಲ್ ಇನ್ಫೆಕ್ಷನ್. ಈ ನೆಗಡಿ ಏನಿದೆ ಅಲ್ಲ ವೈರ್ ವೈರಸಸ್ ನಿಂದ ಕಾಸ್ ಆಗುತ್ತೆ. ಇದು ಬೇಗನೆ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಅದು ಸ್ಪೆಷಲಿ ಮಕ್ಕಳಲ್ಲಿ. ಯಾಕಂದ್ರೆ ಅವ್ರ ಹತ್ರ ಇನ್ನೂ ಅಷ್ಟೊಂದು ಇಮ್ಯೂನ್ ಸಿಸ್ಟಮ್ ಅಷ್ಟೊಂದು ಸ್ಟ್ರಾಂಗ್ ಆಗಿರೋದಿಲ್ಲ. ಸೊ ಹಾಗಾಗಿ ಈ ವೈರಲ್ ಇನ್ಫೆಕ್ಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಥರ್ಡ್ ಒನ್ ಅಂತಂದ್ರೆ ವೆದರ್ ಚೇಂಜಸ್ ಇಂದ. ಫಾರ್ ಎಕ್ಸಾಂಪಲ್ ನೀವೆಲ್ಲೋ ಟ್ರಾವೆಲ್ ಮಾಡಿ ಬಂದಿದ್ರಿ, ಇಲ್ಲ ಮನೆಯಿಂದನೂ ಕೂಡ ಸಾಯಂಕಾಲ ಇಲ್ಲ ಬೆಳಗ್ಗೆ ಟೈಮ್ ಏನಾದ್ರು ನಿಮ್ ಮಗು ಹೊರಗಡೆ ಅದೆಲ್ಲ ಹೋಗಿತ್ತು ಅಂತಂದ್ರೆ ಮನೆ ವಾತಾವರಣ, ಹೊರಗಿನ ವಾತಾವರಣ ಅಂದ್ರೆ ಈ ವೆದರ್ ಏನಿರುತ್ತಲ್ಲ ಚೇಂಜ್ ಆಗಿಬಿಡುತ್ತಲ್ಲ. ಸೊ ಇದರಿಂದ ಕೂಡ ಮಗುವಿಗೆ ಬೇಗ ಈ ನೆಗಡಿ ಮತ್ತೆ ಕೆಮ್ಮಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಇದ್ರ ಜೊತೆ ಜೊತೆಗೆ ಈ ಸ್ಮೋಕ್ ಆಯ್ತು, ಡಸ್ಟ್ ಆಯ್ತು, ಇದರಿಂದ ಕೂಡ ಮಗುವಿಗೆ ಸ್ಪೆಷಲಿ ಕೆಮ್ಮು ಜಾಸ್ತಿ ಆಗುತ್ತೆ. ಅಂದ್ರೆ ಒಣ ಕೆಮ್ಮಾಯ್ತು ಇಲ್ಲ ಕಫ ಕೂಡ ಆಗುತ್ತೆ. ಈ ಡಸ್ಟ್ ಏನಿರುತ್ತಲ್ಲ ಮಗುವಿನ ಆ ಮೂಗಾಯ್ತು, ಗಂಟಲೊಳಗೆ ಏನು ಹೋಗಿ ಇನ್ಫೆಕ್ಷನ್ ಮಾಡೋ ಚಾನ್ಸಸ್ ಇರುತ್ತಲ್ಲ. ಸೊ ಹಾಗಾಗಿ ಇದರಿಂದ ಮಗುವಿಗೆ ಒಣ ಕೆಮ್ಮು ಅಥವಾ ಕಫ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇವೆಲ್ಲದರ ಕಾರಣಗಳಿಂದ ನಿಮ್ಮ ಮಗುವಿಗೆ ನೆಗಡಿ, ಕೆಮ್ಮು, ಕಫ ಆಗುತ್ತೆ. ಸೊ ಹಾಗಾಗಿ ಇದನ್ನ ಯಾವ ರೀತಿ ತಡೆಗಟ್ಟಬಹುದು ಅಥವಾ ಈ ನೆಗಡಿ, ಕೆಮ್ಮು, ಕಫ ಆದ ನೀವ್ ಏನ್ ಮಾಡ್ಬೇಕು ಅಂದ್ರೆ ಮುಖ್ಯವಾದಂತಂದ್ರೆ ನಿಮ್ ಮಗುವಿಗೆ ತುಂಬಾ ಬೆಚ್ಚಗಿಡ್ಬೇಕು. ಆ ತುಂಬಾ ಆದಷ್ಟು ಕಾಟನ್ ತುಂಬಾ ಬೆಚ್ಚಗಿಡ್ಬೇಕಂತಂದ್ರೆ ಆ ಮಗುವಿಗೆ ಕಂಫರ್ಟಬಲ್ ಆಗಿರ್ಬೇಕು. ಅಂದ್ರೆ ಕಾಟನ್ ಆಗಿರುವಂತಾನೆ ಲೇಯರ್ ಬಟ್ಟೆ ಹಾಕೋದಾಗ್ಲಿ, ಇಲ್ಲ ಫುಲ್ ಸ್ಲೀವ್ಸ್ ಬಟ್ಟೆ, ಸ್ವೆಟರ್ ಅದನ್ನೆಲ್ಲ ಹಾಕ ಹಾಕ್ತಾ ಬನ್ನಿ. ಸ್ಪೆಷಲಿ ಮಗುವಿನ ಕಿವಿ ಮತ್ತು ಕಾಲು ಏನಿರುತ್ತಲ್ಲ ಆದಷ್ಟು ಬೆಚ್ಚಗಿಡಿ. ಅಂದ್ರೆ ಸಾಕ್ಸ್ ಹಾಕೋದಾಯ್ತು, ಕಿವಿಗೆ ಕ್ಯಾಪ್ ಅಥವಾ ಮೊಪ್ಲರ್ ಅದೆಲ್ಲ ಕಟ್ತಾ ಬನ್ನಿ. ನೆಕ್ಸ್ಟ್ if ನಿಮ್ ಮಗು ಏನಾದ್ರೂ ಒಂದ್ ವರ್ಷದ ಒಳಗಡೆ ಇತ್ತು ಅಂತಂದ್ರೆ ಆದಷ್ಟು ಬ್ರೆಸ್ಟ್ ಫೀಡ್ ಮಾಡಿ. ಯಾಕಂದ್ರೆ ಈ ತಾಯಿಯ ಎದೆ ಹಾಲಿನಲ್ಲಿ ತುಂಬಾ ರೋಗ ನಿರೋಧಕ ಶಕ್ತಿಗಳಿದ್ದು ಮಗುವಿಗೆ ಈ ನೆಗಡಿ ಮತ್ತೆ ಕೆಮ್ಮಿನ ಅಂದ್ರೆ ಈ ವೈರಸಸ್ ವಿರುದ್ಧ ಹೋರಾಡಲು ಇಮ್ಯೂನ್ ಸಿಸ್ಟಮ್ ಸಿಗುತ್ತೆ. ಸೊ ಹಾಗಾಗಿ ಜಾಸ್ತಿ ಬ್ರೆಸ್ಟ್ ಫೀಡ್ ಮಾಡಿದಷ್ಟು ತುಂಬಾ ಒಳ್ಳೇದು. ಇಫ್ ನಿಮ್ ಮಗು ಏನಾದ್ರೂ ಆರ್ ತಿಂಗಳು ಮೇಲ್ಪಟ್ಟಿತ್ತು ಅಂತಂದ್ರೆ ಉಗುರು ಬೆಚ್ಚಗಿನ ನೀರ್ ಕೊಡ್ತಾ ಬನ್ನಿ ಸ್ವಲ್ಪ. ಅಂದ್ರೆ ಅದರಿಂದ ಆ ಸ್ವಲ್ಪ ಬಿಸಿಯಿಂದಾನೇ ಮಗುವಿನ ಗಂಟಲಲ್ಲಿ ಏನ್ ಕೆರೆತ ಆಯ್ತು, ಅದಕ್ಕೆ ಒಂಚೂರು ಗಂಟ್ಲೆದೆಲ್ಲ ನೋವಾಗ್ತಿರುತ್ತಲ್ಲ, ಅದರಿಂದ ಸ್ವಲ್ಪ ರಿಲೀಫ್ ಸಿಗುತ್ತೆ. ಮತ್ತೆ ಸಲೈನ್ ಡ್ರಾಪ್ಸ್ ಯೂಸ್ ಮಾಡ್ತಾ ಬನ್ನಿ. ಇದು ಯೂಶಲಿ ಮೆಡಿಕಲ್ ನಲ್ಲಿ ಸಿಗುತ್ತೆ. ಮಗುವಿನ ಅಂದ್ರೆ ಮಕ್ಕಳನ್ನ ಸಲೈನ್ ಡ್ರಾಪ್ಸ್ ಅಂತ ಕೇಳಿದ್ರೆ ಕೊಟ್ಬಿಡ್ತಾರೆ. ಅದನ್ನ ಕೂಡ ಮಗುವಿನ ಎರಡು ಮೂಗಲ್ಲಿ ಕೂಡ ಒಂದು ಮೂರ್ನಾಲ್ಕು ಗಂಟೆಗಳಿಗೆ ಒಮ್ಮೊಮ್ಮೆ ಆದ್ರೂ ಒಂದೊಂದು ಹನಿ ಹಾಕ್ತಾ ಬನ್ನಿ. ಇದರಿಂದ ಮಗುವಿನ ನೇಸಲ್ ಪ್ಯಾಸೇಜ್ ಏನಿರುತ್ತಲ್ಲ ಕ್ಲಿಯರ್ ಆಗುತ್ತೆ. ಇದರಿಂದ ಮಗು ಮೂಗು ಕಟ್ಟಿದಂಗ ಆಗೋದು ಆಗೋದಿಲ್ಲ, ಈಸಿಯಾಗಿ ಬ್ರೀತ್ ಮಾಡ್ಬೋದು. ಹಾಗೆ ನಿಮ್ ಮಗು ಮಲಗುವಾಗ ಚೂರ್ ಅಂದ್ರೆ ಚೂರ್ ತಲೆ ಹಿಂದ್ಗಡೆ ಭಾಗ ಒಂದ್ ಚೂರ್ ಹೈಟ್ ಮಾಡಿದ್ರೆ, ಹೈಟ್ ಅಂದ್ರೆ ತುಂಬಾ ಜಾಸ್ತಿ ಅಂದ್ರೆ ತಲೆ ತುಂಬ ಅದೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಒಂದ್ ಇಷ್ಟ ಆದ್ರೂನು ಒಂದ್ ಯಾವ್ದಾದ್ರು ಕಾಟನ್ ಬಟ್ಟೆ ಫೋಲ್ಡ್ ಮಾಡಿ ಒಂದ್ ಸ್ವಲ್ಪ ತಲೆ ಎತ್ತರಕ್ಕೆ ಮಾಡಿ. ಇದರಿಂದ ಆ ಮಗುವಿನ ಮೂಗು ಕಟ್ಟೋದೇನಿರುತ್ತಲ್ಲ ಅದರಿಂದ ನೀವು ತಡೆಗಟ್ಬೋದು. ಮಗು ಆರಾಮ್ಸೆ ಈಸಿಯಾಗಿ ಬ್ರೀತ್ ಮಾಡ್ಬೋದು. ಯಾಕಂದ್ರೆ ಈ ನೆಗಡಿ ಆದ ಸಂದರ್ಭದಲ್ಲಿ ಮೂಗ್ ಕಟ್ಟಿದಂಗಾಗಿ ಆ ಒಂಥರ ಮೂಗ್ ಕಲ್ಲಾದಂಗ ಆಗ್ಬಿಟ್ಟಿರ್ತಲ್ಲ, ನಮ್ಗೆ ಆ ರೀತಿ ಆಗ್ತಿರುತ್ತಲ್ಲ. ಸೊ ಮಗು ಕೂಡ ಅದೇ ಟೈಪ್ ಆಗಿ ಮಗು ಇರಿಟೇಷನ್ ಎಲ್ಲ ಕಾಸ್ ಆಗಿ ಮಗು ತುಂಬಾ ಅಳಕ್ ಸ್ಟಾರ್ಟ್ ಮಾಡುತ್ತೆ, ನಿದ್ದೆ ಅದೆಲ್ಲ ಮಾಡಕ್ ಆಗೋದಿಲ್ಲ. ಇದಿಷ್ಟೆಲ್ಲ ಆಸ್ ಅ ಮದರ್ ಆಗಿ ನೀವು ಈ ಟಿಪ್ಸ್ನೆಲ್ಲ ಫಾಲೋ ಮಾಡ್ತಾ ಬನ್ನಿ. ಏನ್ ಮಾಡ್ಬೇಕು ಅಂತ ತಿಳ್ಕೋದು ಎಷ್ಟು ಮುಖ್ಯ ಆಗಿರುತ್ತಲ್ಲ, ಅದೇ ಟೈಪ್ ಏನ್ ಮಾಡ್ಬಾರ್ದು ಅಂದ್ರೆ ನಿಮ್ ಮಗುವಿಗ ನೆಗಡಿ ಅಥವಾ ಕೆಮ್ಮಾದಾಗ ಏನ್ ಮಾಡ್ಬಾರ್ದು ಅಂತ ತಿಳ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಸೊ ಅನ್ನೆಸೆಸರಿ ಯಾರ್ದೋ ಒಂದು ನಿಮ್ ಮಗುದೇ ಅಕ್ಕ ಇದ್ದಾಳೆ, ಅಣ್ಣ ಇದ್ದಾನೆ, ಅವ್ರದ್ದು ಕಫ್ ಸಿರಪ್ ಇದೆ, ನೆಗಡಿ ಕೆಮ್ಮು ಆಗ್ಬಿಟ್ಟಿದೆ ಹಾಕ್ಬಿಡೋಣ ಅನ್ಕೊಂಡು ಅನ್ನೆಸೆಸರಿ ಬೇರೆ ಯಾರ್ದೋ ಆಯ್ತು, ಇಲ್ಲ ನಿಮ್ಗೆ ತಿಳಿದಂಥದ್ದು, ಇಲ್ಲ ಯಾರೋ ಸಜೆಸ್ಟ್ ಮಾಡಿದಂತ ಕಫ್ ಸಿರಪ್ ಅದೆಲ್ಲ ಹಾಕಕ್ ಹೋಗ್ಬೇಡಿ. ತುಂಬಾ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಪ್ರತಿಯೊಂದು ಸಿರಪ್ ಆಯ್ತು, ಡಾಕ್ಟರ್ ಅದೆಲ್ಲ ಸಜೆಸ್ಟ್ ಮಾಡೋದು ಮಗುವಿನ ತೂಕ ಆಯ್ತು, ಏಜ್ ಮೇಲೆ ಡಿಪೆಂಡ್ ಆಗಿ ಸಜೆಸ್ಟ್ ಮಾಡ್ತಿರ್ತಾರೆ. ಸೊ ಇಲ್ಲ ಓ ನಾಲ್ಕೈದು ತಿಂಗಳಿಂದ ಆಗಿತ್ತು ಅವಾಗ ಕೊಟ್ಟಿದ್ರು, ಇವಾಗ ಯೂಸ್ ಮಾಡ್ಬೋದು, ಇವಾಗ ಹಾಕಿದ್ರೆ ಕಡಿಮೆ ಆಗ್ಬೋದು ಅನ್ಕೊಂಡು ನೀವೇ ಓನ್ ಡಿಸಿಷನ್ ತಗೊಂಡು ಹಾಕಕ್ ಹೋಗ್ಬೇಡಿ. ಸೆಕೆಂಡ್ ಒನ್ ಬಂದ್ಬಿಟ್ಟು ಮೂಗಲ್ಲಿ ಯಾವ್ದೋ ರೀತಿ ಯಾರೋ ಹೇಳಿದ್ರು ಅಂತ ಅನ್ಕೊಂಡು ಸ್ಟ್ರಾಂಗ್ ಆದಂತ ಯಾವ್ದಂತ ಆಯಿಲ್ ಅದನ್ನೆಲ್ಲ ಹಾಕಕ್ ಹೋಗ್ಬೇಡಿ. ಇಲ್ಲ ಹೋಮ್ ರೆಮಿಡಿ ಹೇಳಿದ್ದಾರೆ, ಸಜೆಸ್ಟ್ ಮಾಡಿದ್ದಾರೆ, ಅವ್ರಿಗೆ ಕಡಿಮೆ ಆಗಿದೆ ಅನ್ಕೊಂಡು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ಡೀಪ್ ಆಗಿ ತಿಳ್ಕೊಳಕ್ ಹೋಗಿಂತ ಮುಂಚೆನೆ ನಿಮ್ ಮಗುವಿನ ಮೇಲೆ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ ಮಗು ಇನ್ನೂ ಎಳೆ ಕಂದಮೆ ಇರುತ್ತಲ್ಲ, ಸೊ ಏನಾದ್ರೂ ಇನ್ಫೆಕ್ಷನ್ ಆಯ್ತು ಇಲ್ಲ ಸೈಡ್ ಎಫೆಕ್ಟ್ಸ್ ಆಯ್ತು ಅಂತಂದ್ರೆ ಅನುಭವಿಸೋದು ನಿಮ್ ಮಗು ತಾನೆ. ಸೊ ಹಾಗಾಗಿ ಯಾವುದೇ ರೀತಿ ಸ್ಟ್ರಾಂಗ್ ಆದಂತ ಆಯಿಲ್ ಅದನ್ನೆಲ್ಲ ಡೈರೆಕ್ಟ್ ಮೂಗ್ ಮಗುವಿನ ಮೂಗೊಳಗೆ ಹಾಕಕ್ ಹೋಗ್ಬೇಡಿ. ಆದಷ್ಟು ಈ ಚಳಿಗಾಲ ಮುಗುವವರೆಗೂ ಮಗುವಿಗೆ ಬೆಳಗ್ಗೆ ಆಯ್ತು ಸಾಯಂಕಾಲ ಕೋಲ್ಡ್ ಏರಿಗೆ ಎಕ್ಸ್ಪೋಜರ್ ಕಡಿಮೆ ಮಾಡಿ. ಸಾಯಂಕಾಲ ವಾಕಿಂಗ್ ಅಥವಾ ಬೆಳಗ್ಗೆ ವಾಕಿಂಗ್ ಇದೆಲ್ಲ ಕರ್ಕೊಂಡು ಹೋಗಕ್ ಹೋಗ್ಬೇಡಿ. ತಣ್ಣನೆ ಗಾಳಿಯನ್ನ ಮಗುವಿನ ಆದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ಹಾಗಾದ್ರೆ ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ? ಎಸ್, if ನಿಮ್ ಮಗುವಿನ ನೆಗಡಿ ಅಥವಾ ಕೆಮ್ಮು ಒಂದು ಇವಿಷ್ಟೆಲ್ಲ ಅಂದ್ರೆ ಮುಂಚೆಲ್ಲ ಡಿಸ್ಕಸ್ ಮಾಡಿದ್ವಲ್ಲ ಅದೆಲ್ಲಾನು ಟಿಪ್ಸ್ ಫಾಲೋ ಮಾಡಿದ್ರಿ ಅಂತಂದ್ರೂ ಕೂಡ ಮಗುವಿನ ನೆಗಡಿ ಕೆಮ್ಮು ಒಂದ್ ನಾಲ್ಕೈದು ದಿನ ಆದ್ರೂ ಏನು ಇಂಪ್ರೂವ್ಮೆಂಟೇ ಅನ್ಸ್ತಿಲ್ಲ, ಮಗು ತುಂಬಾ ಕಿರಿಕಿರಿ ಮಾಡ್ತಿದೆ, ಮಗುವಿಗೆ ಜ್ವರ ಅಂದ್ರೆ ಟೆಂಪ್ರೇಚರ್ ಹೆಚ್ಚಾಗ್ತಿದೆ, ಮಗು ಚೆನ್ನಾಗಿ ನಿದ್ದೆ ಮಾಡ್ತಿಲ್ಲ ಅಂತ ಅನಿಸ್ತು ಅಂತಂದ್ರೆ ಒಂದ್ಸರಿ ಡಾಕ್ಟರ್ನ ಭೇಟಿ ಮಾಡಿದ್ರೆ ಒಳ್ಳೇದು. ಸೊ ಇದ್ರ ಜೊತೆಗೆ ನಿಮ್ ಮಗು ಏನಾದ್ರೂ ಆರ್ ತಿಂಗಳು ಮೇಲ್ಪಟ್ಟಿತ್ತು ಅಂತಂದ್ರೆ ನಿಮ್ ಮಗುವಿನ ಕಫ್ಗೆ ನನ್ನ ಚಾನಲ್ ಅಲ್ಲಿ ಎರಡು ವಿಡಿಯೋಸ್ ಇದಾವೆ. ಆ ವಿಡಿಯೋಸ್ ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡ್ರೆ ಹೆಲ್ಪ್ ಆಗ್ಬೋದು. ಇದೇ ರೀತಿ ನಿಮ್ಮ ಮಗುವಿನ ಆರೋಗ್ಯಕ್ಕೆ, ಬೆಳವಣಿಗೆಗೆ ಬೇಕಾದಂತ ಎಲ್ಲ ವಿಡಿಯೋಸ್ಗಳನ್ನ ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿ. ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ, ಏನಾದ್ರೂ ಕ್ವಶನ್ ಕೇಳಬೇಕಾಗಿತ್ತು ಅಂತಂದ್ರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.